ನೀರಿಗೆ ಇವುಗಳನ್ನು ಹಾಕಿ ಸ್ನಾನವನ್ನು ಮಾಡುವುದರಿಂದ ಅದೃಷ್ಟವೋ ಅದೃಷ್ಟ. ವೈಜ್ಞಾನಿಕವಾಗಿಯೂ ಇದು ಅತ್ಯುತ್ತಮ. ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ REAL CHANNELಗೆ ಸ್ವಾಗತ. ತಾವು REAL CHANNELನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ತಾವೇ ಮೊದಲಿಗರಾಗಿ ನೋಡಲು ಬೆಲ್ ಐಕಾನನ್ನು ಪ್ರೆಸ್ ಕೂಡ ಮಾಡಿ. ನನ್ನ ಆತ್ಮೀಯರೇ, ಸಾಮಾನ್ಯವಾಗಿ ನಮ್ಮ ಆಚರಣೆಯ ಪದ್ಧತಿಯ ಹಿಂದೆ ಒಂದಿಲ್ಲ ಒಂದು ವೈಜ್ಞಾನಿಕ ಕಾರಣಗಳು ಅಡಗಿರುತ್ತವೆ. ಅಂತೆಯೇ ನಾವು ಸ್ನಾನ ಮಾಡುವ ನೀರಿಗೆ ಕೆಲವೊಂದು ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದರೆ ಶುಭವಾಗುತ್ತದೆ. ಇದು ಕೇವಲ ನಂಬಿಕೆಯಲ್ಲ, ಸತ್ಯ ಕೂಡ. ಇದರ ಹಿಂದೆ ವೈಜ್ಞಾನಿಕ ಉಪಯೋಗಗಳು ಕೂಡ ಅಡಗಿವೆ. ಹಾಲು. ಸ್ನಾನದ ನೀರಿಗೆ ಸ್ವಲ್ಪ ಹಾಲು ಬೆರೆಸಿ ಸ್ನಾನವನ್ನು ಮಾಡುವುದರಿಂದ ಶುಭವಾಗುತ್ತದೆ. ದೇಹದ ಚರ್ಮ ಚೈತನ್ಯಗೊಳ್ಳುತ್ತದೆ. ಇದರಿಂದ ಧನಾಗಮನವೂ ಆಗುತ್ತದೆ ಮತ್ತು ಮೈ ಮನಸ್ಸಿಗೆ ಹಗುರತೆಯ ಅನುಭವ ಉಂಟಾಗಿ ದಿನವೆಲ್ಲ ಚೆನ್ನಾಗಿರುತ್ತದೆ. ದೇಹಕ್ಕೆ ಇದು ಪುಷ್ಟಿಯನ್ನು ನೀಡುತ್ತದೆ. ಏಲಕ್ಕಿ. ಸ್ನಾನದ ನೀರಿಗೆ ಏಲಕ್ಕಿಯನ್ನು ಹಾಕಿ ಸ್ನಾನವನ್ನು ಮಾಡುವುದರಿಂದಲೂ ಇಂತಹುದೇ ಉಪಯೋಗಗಳು ಇವೆ. ಏಲಕ್ಕಿ ಪರಿಮಳ ಬೀರುತ್ತದೆ. ಈ ಪರಿಮಳದಿಂದ ತ್ವಚೆ ಆರೋಗ್ಯವಾಗುತ್ತದೆ. ಎಳ್ಳು. ನೀರಿಗೆ ಎಳ್ಳನ್ನು ಬೆರೆಸಿ ಸ್ನಾನವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಲಾಗಿದೆ. ಹೀಗೆ ಮಾಡುವುದರಿಂದ ದೇಹದ ಆರೋಗ್ಯ ವೃದ್ಧಿಯಾಗುವುದಲ್ಲದೆ ಶುಭ ಫಲಗಳು ದೊರಕುತ್ತವೆ ಮತ್ತು ಅಂದುಕೊಂಡಂತಹ ಕಾರ್ಯ ನೆರವೇರಿ ದಾರಿದ್ರ್ಯ ನಾಶವಾಗುತ್ತದೆ. ತುಪ್ಪ ಅಥವಾ ಎಳೆನೀರು. ನೀರಿಗೆ ತುಪ್ಪ ಇಲ್ಲವೇ ಎಳೆನೀರು ಬೆರೆಸಿ ಸ್ನಾನ ಮಾಡುವುದು ತುಂಬ ಶ್ರೇಷ್ಠ. ಇದರಿಂದ ನಮ್ಮ ದೇಹದ ತ್ವಚೆಗೆ ಪೋಷಣೆ ದೊರಕುತ್ತದೆ, ಚರ್ಮದ ರೋಗಗಳು ನಿವಾರಣೆಯಾಗುತ್ತವೆ ಮತ್ತು ಋಣಾತ್ಮಕ ಭಾವಗಳು ದೂರವಾಗಿ ಶುಭ ಉಂಟಾಗುತ್ತದೆ. ಆದರೆ ಇವನ್ನೆಲ್ಲ ಬಿಸಿ ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದು ಸೂಕ್ತವಾಗಿದೆ. ನನ್ನ ಆತ್ಮೀಯರೇ, ಇಂತಹ ವಿಶೇಷವಾದಂತಹ ವಿಡಿಯೋಗಳನ್ನು ನೋಡಲು REAL CHANNELನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. Thank you.